ಈಗಾಗಲೇ ಮುಂಗಾರು ಪೂರ್ವ ಮಳೆಗೆ ರಾಜ್ಯ ತತ್ತರಿಸಿ ಹೋಗಿದೆ. ಅನೇಕ ಜಿಲ್ಲೆಗಳಲ್ಲಿ ಮಳೆ ಆಗಿದ್ದು ಸಾಕಷ್ಟು ಸಮಸ್ಯೆಯನ್ನ ಜನರು ಎದುರಿಸ್ತಾ ಇರುವುದನ್ನು ನೋಡ್ತಾ ಇದ್ದೀವಿ. ಇದರ ನಡುವೆ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಮಳೆ ಆಗಿರುವುದು ವರದಿಯಾಗಿದೆ. ಹೌದು, ಬೆಂಗಳೂರಿನಲ್ಲಿ ಮೇ 1ರಿಂದ ಮೇ 26ರವರೆಗೆ 307.9 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇದು ಮೇ ತಿಂಗಳಿನಲ್ಲೇ ಬೆಂಗಳೂರಿನಲ್ಲಿ ದಾಖಲಾಗಿರುವ ಸಾರ್ವಕಾಲಿಕ ದಾಖಲೆಯ ಮಳೆ ಅನ್ನೋದು ಗೊತ್ತಾಗಿದೆ. 2023ರಲ್ಲಿ ಬೆಂಗಳೂರಿನಲ್ಲಿ 305.4 ಮಿಲಿಮೀಟರ್ ಮಳೆಯಾಗಿದ್ದು ಸಾರ್ವಕಾಲಿಕ ದಾಖಲೆಯಾಗಿತ್ತು. ಆದರೆ ಇದೀಗ 2025ರ ಮೇ 1ರಿಂದ 26ರವರೆಗೆ ಸುರಿದಿರುವ 307.9 ಮಿಲಿಮೀಟರ್ನಷ್ಟು ಮಳೆ ಬೆಂಗಳೂರಿನ ಮೇ ತಿಂಗಳಿನಲ್ಲಿ ಸುರಿದಂತಹ ಸಾರ್ವಕಾಲಿಕ ದಾಖಲೆಯ ಮಳೆಯಾಗಿದೆ ಅಂತ ಮಾಹಿತಿ ಸಿಕ್ಕಿದೆ. ಇನ್ನು ಮುಂಗಾರು ಶುರುವಾದ ಬಳಿಕ ಜೂನ್ ನಂತರದಲ್ಲಿ ಮಳೆ ಪ್ರಮಾಣ ಹೆಚ್ಚಾಗ್ತಿತ್ತು. ಆದರೆ ಈ ಬಾರಿ ಮುಂಗಾರು ಬೆಂಗಳೂರಿಗೆ ವಾಡಿಕೆಗಿಂತ ಮುಂಚೆನೇ ಪ್ರವೇಶ ಮಾಡಿದೆ. ಇನ್ನು ಐಎಂಡಿ ಪ್ರಕಾರ ನಗರದಲ್ಲಿ ಮೇ 2024ರಲ್ಲಿ 181.5 ಮಿಲಿಮೀಟರ್ ಮಳೆ ಆಗಿತ್ತು. ಮೇ 2022ರಲ್ಲಿ 270.2 ಮಿಲಿಮೀಟರ್ ಮಳೆಯಾಗಿತ್ತು. ಆದರೆ ಈ ಬಾರಿ ಎಂಟ್ರಿ ಕೊಟ್ಟ ಮುಂಗಾರು ಪೂರ್ವ ಮಳೆ ಇಡೀ ಬೆಂಗಳೂರನ್ನೇ ಮುಳುಗಿಸಿ ದಾಖಲೆಯನ್ನ ಬರೆದಿದೆ.